ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 4ನೇ ತರಗತಿ ದ್ವಿತೀಯ ಭಾಷೆ kannada ಪಾಠ 3 ಹಂಚಿ ತಿನ್ನೋಣ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ತಾಗಿ ಹತ್ತಿರ, ಒಗೆ ಬಿಸಾಕು, ವಿಪರೀತ ಅತಿಯಾಗಿ, ಕಸಿಯು ಕಿತ್ತುಕೊಳ್ಳು, ಸೆಳೆದುಕೊಳ್ಳು, ಜಗಳ ಗಲಾಟೆ, ಹೊರಳಾಡು ಉರುಳಾಡು, ನಜ್ಜುಗುಜ್ಜಾಗು ಜಜ್ಜಿ ಹೋಗು. ಮುಂದಿನ ಭಾಗ, ಆವರಣದಲ್ಲಿ ಕೊಟ್ಟ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಆಯ್ಕೆಗಳು: ಲಾಭವಾಯಿತು, ಮನಸ್ಸಿದೆ, ಶಾಲೆಗೆ, ಜಗಳ, ತಿಂದಿದ್ದರೆ. ಮೊದಲನೆಯ ವಾಕ್ಯ, ನೀವು ಇಬ್ಬರು ಡ್ಯಾಶ್ ಹೋಗುವ ಹುಡುಗರು. ಉತ್ತರ ಶಾಲೆಗೆ. ಎರಡನೇ ವಾಕ್ಯ, ಜಗಳ ಮಾಡಿ ಏನು ಡ್ಯಾಶ್. ಉತ್ತರ ಲಾಭವಾಯಿತು. ಮೂರನೇ ವಾಕ್ಯ, ನಿಮ್ಮಲ್ಲಿ ತಪ್ಪನ್ನು ತಿದ್ದಿಕೊಳ್ಳುವ ಡ್ಯಾಶ್ ಅಲ್ಲವೇ. ಉತ್ತರ ಮನಸ್ಸಿದೆ. ನಾಲ್ಕನೆಯ ವಾಕ್ಯ, ಆ ಹಣ್ಣನ್ನು ಹಂಚಿ ಡ್ಯಾಶ್ ಇಬ್ಬರಿಗೂ ಸಂತೋಷವಾಗುತ್ತಿತ್ತು. ಉತ್ತರ ತಿಂದಿದ್ದರೆ. ಮುಂದಿನ ಭಾಗ, ಈ ಕೆಳಗಿನ ವಾಕ್ಯಗಳಲ್ಲಿ ತಪ್ಪಾಗಿರುವುದನ್ನು ಸರಿಪಡಿಸಿ ಬರೆಯಿರಿ. ಮೊದಲನೇ ವಾಕ್ಯ, ಬಾಲು ಮತ್ತು ಸೇತು ಒಂದೇ ಮನೆಯಲ್ಲಿ ವಾಸ ಮಾಡುತ್ತಿದ್ದರು. ತಪ್ಪಾಗಿದೆ. ಸರಿಯಾದ ಉತ್ತರ ಬಾಲು ಮತ್ತು ಸೇತು ಒಂದೇ ವಠಾರದಲ್ಲಿ ವಾಸ ಮಾಡುತ್ತಿದ್ದರು. ಎರಡನೇ ವಾಕ್ಯ, ನಮ್ಮ ಅಂಗಳದಲ್ಲಿ ಬಿದ್ದ ಹಣ್ಣು. ತಪ್ಪಾಗಿದೆ. ಸರಿಯಾದ ವಾಕ್ಯ ನಮ್ಮ ಹಿತ್ತಿಲಿನಲ್ಲಿ ಬಿದ್ದ ಹಣ್ಣು. ಮೂರನೇ ವಾಕ್ಯ, ಬಾಲುವಿನ ಕೈಯಿಂದ ಹಣ್ಣನ್ನು ಕದಿಯಲು ನೋಡಿದನು. ತಪ್ಪಾದ ವಾಕ್ಯ. ಸರಿಯಾದ ರೂಪ ಬಾಲುವಿನ ಕೈಯಿಂದ ಹಣ್ಣನ್ನು ಕಸಿಯಲು ನೋಡಿದನು. ನಾಲ್ಕನೇ ವಾಕ್ಯ, ಹಿರಿಯರು ಕೈಯಲ್ಲಿದ್ದ ಕಲ್ಲು ಬೀಸಿ ಇನ್ನೊಂದು ಹಣ್ಣು ಬೀಳಿಸಿದರು. ತಪ್ಪಾದ ವಾಕ್ಯ. ಸರಿಯಾದ ರೂಪ ಹಿರಿಯರು ಕೈಯಲ್ಲಿದ್ದ ಬೆತ್ತ ಬೀಸಿ ಇನ್ನೊಂದು ಹಣ್ಣು ಬೀಳಿಸಿದರು.
ಮುಂದಿನ ಭಾಗ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಮಾವಿನ ಮರ ಎಲ್ಲಿತ್ತು? ಉತ್ತರ, ಬಾಲುವಿನ ಮನೆಯ ಮುಂದೆ ಮಾವಿನ ಮರವಿತ್ತು. ಎರಡನೇ ಪ್ರಶ್ನೆ, ಹಣ್ಣು ನೋಡಿ ಯಾರಿಗೆ ಆಸೆಯಾಯಿತು? ಉತ್ತರ, ಹಣ್ಣು ನೋಡಿ ಸೇತುವಿಗೆ ಆಸೆಯಾಯಿತು. ಮೂರನೆಯ ಪ್ರಶ್ನೆ, ಸೇತು ಮಾವಿನ ಹಣ್ಣನ್ನು ನೋಡಿ ಏನು ಮಾಡಿದ? ಉತ್ತರ, ಸೇತು ಮಾವಿನ ಹಣ್ಣನ್ನು ನೋಡಿ ಕಲ್ಲು ತೆಗೆದು ಒಗೆದನು. ನಾಲ್ಕನೇ ಪ್ರಶ್ನೆ, ಮಕ್ಕಳ ಜಗಳವನ್ನು ಯಾರು ನೋಡಿದರು? ಉತ್ತರ, ಮಕ್ಕಳ ಜಗಳವನ್ನು ಹಿರಿಯರೊಬ್ಬರು ನೋಡಿದರು. ಮುಂದಿನ ಭಾಗ, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೆಯ ಮಾತು, ಏ ಬಾಲು ಕೊಡೋ, ಅದು ನನ್ನ ಹಣ್ಣು. ಯಾರು ಹೇಳಿದರು? ಸೇತು ಹೇಳಿದನು. ಯಾರಿಗೆ ಹೇಳಿದರು? ಬಾಲುವಿಗೆ ಹೇಳಿದರು. ಎರಡನೆಯ ಮಾತು, ಹಣ್ಣು ಎಲ್ಲಿ ಬಿತ್ತು ಹೇಳು. ಯಾರು ಹೇಳಿದರು? ಬಾಲು ಹೇಳಿದನು. ಯಾರಿಗೆ ಹೇಳಿದರು? ಸೇತುವಿಗೆ ಹೇಳಿದನು. ಮೂರನೆಯ ಮಾತು, ಕೊಡೋದಿಲ್ಲ ಏನೋ ಮಾಡ್ತೀಯ? ಯಾರು ಹೇಳಿದರು? ಬಾಲು ಹೇಳಿದನು. ಯಾರಿಗೆ ಹೇಳಿದರು? ಸೇತುವಿಗೆ ಹೇಳಿದನು. ನಾಲ್ಕನೆಯ ವಾಕ್ಯ, ಯಾಕೆ ಮಕ್ಕಳೇ ಜಗಳ? ಯಾರು ಹೇಳಿದರು? ಹಿರಿಯರು ಹೇಳಿದರು. ಯಾರಿಗೆ ಹೇಳಿದರು? ಮಕ್ಕಳಿಗೆ ಹೇಳಿದರು. ಮುಂದಿನ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಬಾಲು ಮತ್ತು ಸೇತು ನಡೆಸಿದ ಜಗಳವನ್ನು ವಿವರಿಸಿ. ಉತ್ತರ, ಬಾಲುವಿನ ಕೈಯಲ್ಲಿದ್ದ ಒಂದು ಮಾವಿನ ಹಣ್ಣನ್ನು ಸೇತು ಕಸಿಯಲು ನೋಡಿದನು. ಅದು ಆಗಲಿಲ್ಲ. ಇಬ್ಬರು ನೆಲದ ಮೇಲೆ ಬಿದ್ದು ಹೊರಳಾಡಿ ಜಗಳವಾಡಿದರು. ಎರಡನೇ ಪ್ರಶ್ನೆ, ಹಿರಿಯರು ಮಕ್ಕಳಿಗೆ ನೀಡಿದ ಹಿತವಚನವೇನು?
ಉತ್ತರ: ಹಿರಿಯರು ಮಕ್ಕಳಿಗೆ, ನೋಡಿದಿರಾ ಮಕ್ಕಳೇ, ನೀವಿಬ್ಬರು ಶಾಲೆಗೆ ಹೋಗುವ ಹುಡುಗರು, ಜಗಳ ಮಾಡಿ ಏನು ಲಾಭವಾಯಿತು? ಆ ಹಣ್ಣನ್ನು ಹಂಚಿ ತಿಂದಿದ್ದರೆ ಇಬ್ಬರಿಗೂ ಸಂತೋಷವಾಗುತ್ತಿತ್ತು ಅಲ್ಲವೇ ಎಂದು ಹಿತವಚನ ಹೇಳಿದರು. ಮುಂದಿನ ಭಾಗ ಭಾಷಾಭ್ಯಾಸ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಆಸೆ, ನಿರಾಸೆ, ನಂಬಿಕೆ, ಅಪನಂಬಿಕೆ, ಸಂದೇಹ, ನಿಸ್ಸಂದೇಹ, ಅನುಕೂಲ, ಅನಾನುಕೂಲ. ಮುಂದಿನ ಭಾಗ. ಈ ಪದಗಳನ್ನು ಬಳಸಿ ನಿಮ್ಮದೇ ಆದ ಸ್ವಂತ ವಾಕ್ಯ ರಚಿಸಿರಿ. ಮೊದಲನೇ ವಾಕ್ಯ, ರಸ್ತೆ. ನಾವು ರಸ್ತೆಯನ್ನು ದಾಟುವಾಗ ಎಚ್ಚರ ವಹಿಸಬೇಕು. ಹಿತ್ತಿಲು. ನಮ್ಮ ಮನೆಯ ಹಿತ್ತಿಲಿನಲ್ಲಿ ತರಕಾರಿ ತೋಟವಿದೆ. ವಿಪರೀತ. ಬೇಸಿಗೆಯಲ್ಲಿ ವಿಪರೀತ ಸೆಕೆ ಇರುತ್ತದೆ. ಬೆತ್ತ. ಗುರುಗಳು ಬೆತ್ತವನ್ನು ಹಿಡಿದು ತರಗತಿಗೆ ಬಂದರು. ಮುಂದಿನ ಭಾಗ. ಈ ಗಾದೆಗಳನ್ನು ಪೂರ್ಣಗೊಳಿಸಿರಿ. ಮೊದಲನೆಯ ಗಾದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಎರಡನೆಯ ಗಾದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಮೂರನೆಯ ಗಾದೆ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.